ಪುರಸಭೆ ವ್ಯಾಪ್ತಿಯ ವಾರ್ಡ್ಗಳಲ್ಲಿ ಚರಂಡಿ ಸ್ವಚ್ಛಗೊಳಿಸಿಲ್ಲ ಹಾಗೂ ನೀರುಗಂಟಿಗಳಿಗೆ ಕಳೆದ ಐದು ತಿಂಗಳ ವೇತನ ನೀಡಿಲ್ಲ ಎಂದು ಆರೋಪಿಸಿ ಪುರಸಭೆ ಮುಖ್ಯಾಧಿಕಾರಿ ವಿರುದ್ಧ ಸದಸ್ಯ ಮಿಲ್ ನಾಗರಾಜು ಅರೆಬೆತ್ತಲಾಗಿ ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೆಲವು ತಿಂಗಳಿಂದ ಚರಂಡಿಯ ಹೂಳೆತ್ತಿಸುವಂತೆ ಪುರಸಭೆ ಮುಖ್ಯಾಧಿಕಾರಿಗೆ ತಿಳಿಸಿದ್ದೇನೆ. ಈ ಸಮಸ್ಯೆಗಳ ಕುರಿತು ಹಿಂದೆ ನಡೆದಿರುವ ಸಭೆಗಳಲ್ಲಿ ಮನವಿ ಮಾಡಿದ್ದರೂ ಸಮಸ್ಯೆ ಬಗೆಹರಿಸದೆ ಮುಖ್ಯಾಧಿಕಾರಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಚರಂಡಿ ಹೂಳು ತಂದು ಪುರಸಭೆ ಆವರಣದಲ್ಲಿ ಸುರಿದು ಪ್ರತಿಭಟನೆ ನಡೆಸಿದರು.
ಹೋರಾಟಿ ಸೋ ಹೋರಾಡಿ ಸೋತರು ಅಥವಾ ಗೆದ್ದರು ಇತಿಹಾಸ ಇರೋದು ಒಬ್ಬನೇ ಹೆಸರು ಅಂತ. ಆದ್ರೆ ಒಬ್ಬನೇ ಹೋರಾಟ ಮಾಡಕ್ಕೆ ನನ್ಗೇನ್ ಭಯ ಇಲ್ಲ. ನನ್ನನ್ನ ನೂರಾರು ಜನ ನನ್ಗೆ ಓಟಾಗಿ ಗೆಲ್ಸಿದ್ದಾರೆ, ಅವರೆಲ್ಲ ಆಶೀರ್ವಾದ ಇದೆ. ಆ ಒಂದು ಕಾರಣಕ್ಕೋಸ್ಕರ ನಾವು ಇವತ್ತು ಹೋರಾಟ ಮಾಡೋದು ಅನಿವಾರ್ಯ ಇದ್ದೇ ಇದೆ. ದಯಮಾಡಿ ನಮ್ಮ ಪುರಸಭೆ ಭ್ರಷ್ಟಾಚಾರ ವ್ಯವಸ್ಥೆ ಒಳಗಡೆ ಇವತ್ತು ಜನ ನರಳಿ ನರಳಿ ಬೆಂಡಾಗ್ತಾ ಇದಾರೆ. ನೋಡಿ, ಇಲ್ಲಿ ಬಂದಿದ್ದಾರೆ. ಇವ್ರಿಗೆ ಮನೆ ಆಗಿ ಏಳು ವರ್ಷ ಆಯ್ತು. ಏಳು ವರ್ಷ ಮನೆ ಬಾಗಿ ಇನ್ನೂ ಬಿಲ್ ಆಗಿಲ್ಲ. ನಮ್ಮ ಪುರಸಭೆ ಅಧಿಕಾರಿಗಳು ಬರೋದು ಒಂದ್ ಸಾವಿರ ಎರಡ್ ಸಾವಿರ ಫೋಟೋ ಇಸ್ಕೊಳ್ಳೋದು, ಫೋಟೋ ತೆಗೆಯೋದು, ಬಿಲ್ ಆಯ್ತು ಅಂತ ಹೇಳಿ ಮಾಡೋದು. ಈ ತರ ಭ್ರಷ್ಟ ವ್ಯವಸ್ಥೆ ಒಳಗಡೆ ಈ ಪುರಸಭೆಯಲ್ಲಿ ಎಲ್ಲ ಅಭಿವೃದ್ಧಿ ಮಾಡಕ್ಕಾಗ್ತದೆ? ಹಾಗಾಗಿ ದಯಮಾಡಿ ಸಾರ್ವಜನಿಕರು ನೀವೆಲ್ಲ ಒಂದು ಪಣ ತೊಟ್ಟು ನಿಂತು ಈ ಪುರಸಭೆ ಉಳಿಸ್ಬೇಕಾಗಿದೆ. ಈ ನಾಲ್ಕು ತಿಂಗಳಲ್ಲಿ ಚುನಾವಣೆ ಬರ್ತೈತೆ. ನಾವು ಗೆದ್ದು ಇನ್ನೇನು ಏಳು ವರ್ಷ ಏಳು ವರ್ಷ ಆದ್ರೂ ಯಾವ್ದೇ ಶಾಶ್ವತ ಕೆಲಸ ಮಾಡಕ್ಕಾಗ್ಲಿಲ್ಲ. ಆ ನೋವಿದೆ. ಇಂಥ ಒಬ್ಬ ಭ್ರಷ್ಟ ಮುಖ್ಯಾಧಿಕಾರಿನ ನಾವು ಉಳಿಸ್ಕೊಂಡು ನಾವ್ ಯಾವ್ದು ಅಭಿವೃದ್ಧಿ ಕೆಲಸ ಮಾಡಕ್ ಆಯ್ತಲ್ಲ. ನಾಲ್ಕ್ ತಿಂಗಳಾಯ್ತು ಕಣ್ರಿ ಯಜಮಾನ್ರೆ, ನಾಲ್ಕ್ ತಿಂಗಳು ಅಲ್ಲಿ ನೀರ್ ಬಿಡ್ತಾರೆ. ನಾಲ್ಕ್ ಗಂಟೆ ಎದ್ದು ನೀರ್ ಬಿಡಕ್ ಹೋಗ್ತಾರೆ. ಆ ನಮ್ಮ ನೀರ್ ಬಿಡ್ತಕ್ಕಂಥವ್ರು ನಾಲ್ಕ್ ತಿಂಗಳು ಸಂಬಳ ಮಾಡ್ಕೊಡಕ್ಕಾಗಿಲ್ಲ ಅವ್ರಿಗೆ. ಅವ್ರೇನ್ ಅವ್ರ ಅವ್ರ ಊಟ ಏನ್ ಮಾಡ್ತಾರೆ? ಅವ್ರು ಯಾವ ಲಂಚ ಬರ್ತದೆ ಇವ್ರ ತರ ಈ ಸೋತ್ ಮಾಡ್ತೀವಿ, ಖಾತೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾವಿರಾರು ರೂಪಾಯಿ ಲಂಚ ಇಸ್ಕೊತಾರ ಅವ್ರು. ಆ ನಾಲ್ಕ್ ತಿಂಗಳಿಂದ ಸಂಬಳ ಮಾಡ್ಕೊಡ್ದಾನೆ ಅವ್ರಿಗೆ ಪಾಪ ನಿನ್ನೆಯಿಂದ ಸ್ಟ್ರೈಕ್ ಮಾಡ್ತಾ ಕುಂತಾರೆ. ವಾರ್ಡಲ್ಲಿ ನೀರಿಲ್ಲ. ಹೋಗಿ ನೋಡಿ ನಮ್ಮ ಹತ್ತನೇ ವಾರ್ಡಲ್ಲಿ, ಈ ಹತ್ತನೇ ವಾರ್ಡಲ್ಲಿ ನೀರನ್ನ ಕ್ಲೀನ್ ಮಾಡಿ ಅಂತ ಹೇಳಿ ಲೆಟರ್ ಕೊಟ್ಟು, ರೈಟಿಂಗ್ ಲೆಟರ್ ಕೊಟ್ಟು ನಾಲ್ಕೈದು ತಿಂಗಳಾಯ್ತು. ಆದ್ರೆ ಒಂದು ಸುಧಾ ಇದುವರೆಗೂ ಸುಧಾ ಯಾವುದೇ ವಿಧವಾದ ಸ್ವಚ್ಛತೆ ಕ್ರಮ ಕೈಗೊಂಡಿಲ್ಲ. ಈ ಮುಖ್ಯಾಧಿಕಾರಿ ಬರೀ ದುಡ್ಡು ಮಾಡ್ಬೇಕು ಹೊರತು ಯಾವುದೇ ಅಭಿವೃದ್ಧಿ ಮಾಡಲ್ಲ. ಹಂಗಾಗಿ ಇಂಥ ಮುಖ್ಯಾಧಿಕಾರಿಯಿಂದ ಯಾವುದೇ ಅಭಿವೃದ್ಧಿ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಅನಿವಾರ್ಯ ಇವತ್ತು ನಾವು ಏಕಾಂಗಿ ಹೋರಾಟ ಮಾಡ್ತಾ ಇದ್ದೇವೆ.
ನಂತರ ಸದಸ್ಯ ಐಡಿಯಾ ವೆಂಕಟೇಶ್ ಮಾತನಾಡಿ, ಟೌನ್ ವ್ಯಾಪ್ತಿಯಲ್ಲಿ ಇಪ್ಪತ್ಮೂರು ವಾರ್ಡ್ಗಳಿದ್ದು ನೀರು ಸರಬರಾಜು ಸಹಾಯಕರ ಟೆಂಡರ್ ಕಳೆದ ಫೆಬ್ರವರಿಯಲ್ಲಿ ಮುಗಿದಿದೆ. ಹೊಸ ಟೆಂಡರ್ ಕರೆಯದೆ ಈಗಿರುವ ಸಹಾಯಕರ ಅವಧಿ ವಿಸ್ತರಿಸಿ ವೇತನ ಪಾವತಿಸುವುದಾಗಿ ಪುರಸಭೆ ಮುಖ್ಯಾಧಿಕಾರಿ ಸುಳ್ಳು ಹೇಳುತ್ತಿದ್ದಾರೆ. ವೇತನ ನೀಡಿಕೆಯಲ್ಲಿ ವಿಳಂಬವಾದ್ದರಿಂದ ವಾರ್ಡ್ಗಳಿಗೆ ನೀರು ಸರಬರಾಜಾಗದ ಕಾರಣ ವಾರ್ಡಿನ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ಈ ಕುರಿತು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗೆ ದೂರು ನೀಡಲಾಗುವುದೆಂದು ತಿಳಿಸಿದರು. ಪ್ರತಿಭಟನೆಯಲ್ಲಿ ಮಹಿಳೆಯರು ಹಾಗೂ ವಾರ್ಡಿನ ಇತರರು ಭಾಗವಹಿಸಿದ್ದರು.
ನೌಕರರಿಗೆ ಟೆಂಡರ್ ಅವಧಿ ಮುಗಿದ ತಕ್ಷಣ ಒಂದ್ ಎರಡು ತಿಂಗಳು ಮೂರು ತಿಂಗಳ ಹಿಂದೆನೆ ಕೂಡ ಅದಕ್ಕೆ ಟೆಂಡರ್ಗೆ ಪ್ರೋಸೆಸ್ ಮಾಡಿ ಅವ್ರು ಕಂಟಿನ್ಯೂಟಿ ಮಾಡಬೇಕು. ಆದ್ರೆ ನೀರು ಸರಬರಾಜು ಟೆಂಡರ್ದಾರರಿಗೆ ಯಾವುದೇ ಕ್ರಮವನ್ನು ಕೈಗೊಳ್ಳದೆ ಐದು ತಿಂಗಳಿಂದ ಅವ್ರಿಗೆ ಸಂಬಳವನ್ನ ಮಾಡದೆ ಇಪ್ಪತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಅವ್ರ ಟೆಂಡರ್ ಅವಧಿ ಮುಕ್ತಾಯ ಆಗಿದೆ. ಆದ್ರೆ ಅವ್ರಿಗೆ ಯಾವುದೇ ರೀತಿ ಟೆಂಡರ್ ಅನ್ನ ಕರೀದೆ ಆ, ಸಂಬಳ ಕೊಡ್ತೀನಿ ಅಂತ ಹೇಳಿ ಐದ್ ತಿಂಗಳಿಂದ ಅವ್ರ ಹತ್ರ ಕೆಲಸ ಮಾಡಿಸ್ಕೊಂಡು ಇವತ್ವರೆಗೂ ಅವ್ರ ಸಂಬಳ ಕೊಡ್ಲಿಕ್ಕೆ ಆಗಿಲ್ಲ. ಹಾಗಾಗಿ ಅದ್ರ ವಿರುದ್ಧ ನಮ್ಮ ನಮ್ಮ ಮಿಲ್ ನಾಗರಾಜ್ ಅವರು ಹೋರಾಟವನ್ನು ಕೈಗೊಂಡಿದ್ದಾರೆ. ಅದಕ್ಕೆ ನಾನು ಸಹಮತವನ್ನು ವ್ಯಕ್ತಪಡಿಸಿದ್ದೀನಿ. ಜೊತೆಗೆ ವಾರ್ಡ್ಗಳಲ್ಲಿ ಸ್ವಚ್ಛತೆ ವ್ಯವಸ್ಥೆ ಅಂತೂ ಕುಂಠಿತವಾಗಿದೆ. ಯಾವುದೇ ಕಾರಣಕ್ಕೂ ಆ ಮುಖ್ಯಾಧಿಕಾರಿಗಳು ವಾರ್ಡನ್ನ ವಿಸಿಟ್ ಮಾಡೋದಾಗ್ಲಿ ಅಥವಾ ತಮ್ಮ ಕೆಳಹಂತದ ಅಧಿಕಾರಿಗಳ ಆ ಕೈಯಲ್ಲಿ ಕೆಲಸ ಮಾಡಿಸೋದಂತಾಗ್ಲಿ ಮಾಡ್ತಾ ಇಲ್ಲ. ಇಷ್ಟೊತ್ತಾದ್ರೂ ಕೂಡ ಮೇಲಧಿಕಾರಿಗಳು ಯಾರು ಬಂದ್ರು ಕೂಡ ಬಂದು ಆ, ಒಂದು ತಿಂಗಳ ಸಿ ಸಿ ಟಿವಿ ಕವರೇಜ್ ಅನ್ನ ಫೋಟೋಸ್ ಅನ್ನ ತೆಗೆದ್ರು ಕೂಡ ಅಲ್ಲಿ ಯಾವುದೇ ರೀತಿ ಮುಖ್ಯಾಧಿಕಾರಿಗಳು ದಿನಪೂರ್ತಿ ಕೆಲಸ ಮಾಡಿರೋ ಅಂತ ಒಂದು ಒಂದೇ ಒಂದು ದಿನ ಅವಧಿ ಇದು ಸಿಗೋದಿಲ್ಲ. ಯಾಕಂತಂದ್ರೆ ಅವ್ರು ಇರೋದಿಲ್ಲ, ಹೊರಗಡೆ ಹೋಗ್ತಾರೆ. ಅವರು ಬೆಳಿಗ್ಗೆನೆ ಅವ್ರ ಕೆಲಸ ಕಾರ್ಯಗಳೆಲ್ಲ ಮುಗಿಸ್ಕೊಂತಾರೆ. ಅವ್ರಿಗೆ ಬೇಕಾಗಿರೋದು ಈ ಸೊತ್ತು ಮಾಡ್ಬೇಕು, ದುಡ್ಡು ಮಾಡ್ಬೇಕು ಅಷ್ಟೇ. ಟೌನ್ ಅಭಿವೃದ್ಧಿ ಆಗ್ಲಿಕ್ಕೆ ಈ ಮಳೆ ಬಂದ್ರೆ ಸಂತೆ ಸಂತೆ ಒಳಗಡೆ ಕಾಲಿಡಕ್ಕಾಗಲ್ಲ ಜನ. ಇವತ್ತಿನವರೆಗೂ ಸಂತೆ ಶುಲ್ಕ ತಗೊಂಡು ಪುರಸಭೆನ ಆಡಳಿತ ನಡೆಸ್ತಾ ಇದಾರೆ ಹೊರತು ನಮ್ ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗುವಂತ ಆ, ಒಂದು ಸಂತೆ ಮಾಳವನ್ನು ನಿರ್ಮಾಣ ಮಾಡ್ಕೊಳಕ್ ಆಗ್ಲಿಲ್ಲ, ಒಂದು ಆದಾಯ ಬರೋಂತ ಒಂದು ವ್ಯವಸ್ಥೆಗಳು ಮಾಡಕ್ ಆಗ್ಲಿಲ್ಲ. ಈ ರೀತಿಲಿ ಪುರಸಭೆಯಲ್ಲಿ ಅನೇಕ ಅವ್ಯವಹಾರಗಳು ನಡೀತಿದೆ. ಅದ್ರ ಮುಖಾಂತರ ನಾವು ಹೋರಾಟವನ್ನು ಕೈಗೊಂಡಿದ್ದೀವಿ. ನಾಗರಾಜ್ ಅವರು ಅವರ ಹೋರಾಟವನ್ನ ಪ್ರಾರಂಭಿಸಿದ್ದಾರೆ. ಈಗ ಅವರನ್ನು ಕರ್ಕೊಂಡು ನಾವು ಮುಖ್ಯ ಜಿಲ್ಲಾಧಿಕಾರಿಗಳ ಹತ್ರ ಒಂದು ಮೆಮೊರಂಡಮ್ ರೆಡಿ ಮಾಡ್ಕೊಂಡಿದ್ದೀವಿ. ಈ ಟೆಂಡರ್ ವಿಳಂಬ ಧೋರಣೆಗೆ ಕಾರಣ ಯಾರು, ಇದು ತನಿಖೆ ಮಾಡಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಇವತ್ತು ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ಆ ಮನವಿಯನ್ನ ಸಲ್ಲಿಸ್ತಾ ಇದೀವಿ. ಯಾಕಂತಂದ್ರೆ ಒಂದ್ ಟೆಂಡರ್ ಅವಧಿ ಮುಗಿಯೋ ಮುಂಚೆನೆ ಟೆಂಡರ್ ಕರಿಬೇಕು. ಇಲ್ಲ ಅಂತಂದ್ರೆ ಈ ನೀರು ಎಷ್ಟು ಎಸೆನ್ಷಿಯಲ್ ಅಂತ ನಿಮ್ಗೆ ಗೊತ್ತು. ಏನಾದ್ರೂ ಅವ್ರು ಏನಾದ್ರು ನೀರನ್ನ ಆ, ಸರಬರಾಜು ಮಾಡೋದನ್ನ ನಿಲ್ಸ್ಬಿಟ್ರೆ ಯಾರಿಗೂ ಕೂಡ ನೀರು ಸಪ್ಲೈ ಇಲ್ಲ ಕೋಟೆ ಟೌನ್ ಒಳಗಡೆ. ಐದ್ ತಿಂಗಳಾಗಿದೆ ಅವ್ರಿಗೆ ಸಂಬಳ ಮಾಡದೆ. ಅವ್ರು ಇವತ್ತು ರಿಕ್ವೆಸ್ಟ್ ಮಾಡ್ಕೊಂಡು ಗುರುವಾರ ಸಂಬಳ ಮಾಡ್ತೀವಿ ಅಂತ ಹೇಳಿ ಸುಳ್ಳು ಭರವಸೆಯನ್ನ ಕೊಟ್ಟು ಕಳ್ಸಿದ್ರೆ. ಯಾಕಂದ್ರೆ ಸಂಬಳ ಮಾಡಕ್ ಸಾಧ್ಯನೇ ಇಲ್ಲ. ಟೆಂಡರ್ ಅವಧಿನೇ ವಿಸ್ತಾರ ಆಗಿಲ್ಲ ಅಂದ್ರೆ ಯಾರ ಹೆಸರಿಗೆ ಇವರು ಸಂಬಳ ಮಾಡಿ ಡ್ರಾ ಮಾಡ್ಕೊಡ್ತಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಈಗ ಒಬ್ಬ ಏಜೆಂಟ್ ಒಬ್ಬ ಏಜೆನ್ಸಿ ಇದ್ರೆ ಮಾತ್ರ, ಅವನ್ ಕಂಟಿನ್ಯೂಟಿ ಇದ್ರೆ ಮಾತ್ರ ಅವನ ಹೆಸರಿಗೆ ನಾವು ಚೆಕ್ ಅನ್ನು ಕೊಟ್ಟು ಅವನಿಂದ ಆ ಯಾರೋ ನೀರು ಸರಬರಾಜು ಇದಾರೆ ಅವ್ರಿಗೆ ಸಂಬಳ ಕೊಡ್ಲಿಕ್ಕೆ ಸಾಧ್ಯ. ಆದ್ರೆ ಟೆಂಡರ್ ಅವಧಿನೇ ಆ, ಫೆಬ್ರವರಿ ಎರಡಕ್ಕೆ ಮುಗಿದೋಗಿದೆ. ಅವನಿಗೆ ಅವನ ಎಲಿಜಿಬಿಲಿಟಿನೇ ಇಲ್ಲ. ಯಾರಿಗೆ ಅದನ್ನ ಸಂಬಳವನ್ನ ಕೊಟ್ಟು ಅದನ್ನ ಪೂರೈಸ್ತಾರೆ ಅಂತ ನನಗೆ ಇವತ್ತವರೆಗೂ ನನಗೆ ಮಾಹಿತಿ ಇಲ್ಲ. ಹಾಗಾಗಿ ಇದ್ರ ವಿರುದ್ಧ ಡಿ ಸಿ ಅವ್ರ ಹತ್ರ ಹೋಗ್ತಾ ಇದೀವಿ, ಇದ್ರ ಬಗ್ಗೆ ಕೇಳ್ತೀವಿ. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ ಕ್ರಮ ಆಗ್ಲಿ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ದಯಮಾಡಿ ಸಾರ್ವಜನಿಕರು ಇದ್ರ ಬಗ್ಗೆ ತಿಳ್ಕೊಬೇಕು, ತಪ್ಪು ತಿಳ್ಕೊಬೇಡಿ. ಇವ್ರೇನಪ್ಪಾ ಇವರೇ ಹೋರಾಟ ಮಾಡ್ತಾರೆ, ನೀವೇ ಅರ್ಥ ಮಾಡ್ಕೊಳ್ಳಿ. ಐದು ತಿಂಗಳಿಂದ ನೀರ್ ಸರಬರಾಜು ಮಾಡೋರ್ಗೆ ಸಂಬಳ ಇಲ್ಲ ಅಂತಂದ್ರೆ ಅವ್ರಿಗೆ ಯಾವುದೇ ರೀತಿ ಆ, ಮೂಲ ಇಲ್ಲ. ಇದನ್ನ ಹೆಚ್ಕೊಂಡೆ ರಾತ್ರಿ ಹನ್ನೆರಡು ಗಂಟೆಲಿ ಅವರು ಕಬಿನಿಯಿಂದ ನೀರ್ ಬರುತ್ತೆ, ನೀರ್ ಬಂದಿದ್ನ ಹನ್ನೆರಡು ಗಂಟೆಲಿ ಒಂದೊಂದು ವಾರ್ಡ್ ಅವರು ಒಂದೊಂದ್ ಕಡೆ ಸ್ಟಾಕೇಜ್ ಮಾಡ್ಕೊಂಡು ನೀರ್ ಸಪ್ಲೈ ಮಾಡೋದು. ಅಲ್ಲಿ ಜಾಕ್ವಾಲ್ ಅಲ್ಲಿ ಐದು ವರ್ಷ ಆಯ್ತು, ಎರಡು ಮೋಟ್ರ್ ಇದೆ, ಒಂದ್ ಮೋಟ್ರ್ ಕೆಟ್ಟೋಗಿ ಐದು ವರ್ಷ ಆಯ್ತು. ಒಂದ್ ಮೋಟರ್ನ ರಿಪೇರಿ ಮಾಡಿಸಿ ಟ್ವೆಂಟಿ ಫೋರ್ ಅವರ್ಸ್ ರನ್ ಮಾಡಿಯಪ್ಪ, ಹನ್ನೆರಡು ಹನ್ನೆರಡು ಗಂಟೆ ಒಂದ್ ಮೋಟರ್ ರನ್ ಆಗ್ಲಿ, ಹನ್ನೆರಡು ಗಂಟೆ ಇನ್ನೊಂದ್ ಮೋಟರ್ ರನ್ ಆಗ್ಲಿ ಅಂತ ಹೇಳಿ ನಾವ್ ಹಲವಾರು ಬಾರಿ ಹೇಳಿದ್ರು ಕೂಡ ಅದಕ್ಕೆ ಕ್ರಮ ಕೈಗೊಂಡಿಲ್ಲ.